ನಂಬುತ್ತೇನೆ, ಮಾತಾಡುತ್ತೇನೆ. ಹಾಲೆಲೂಯ, ಹಾಲೆಲೂಯ. ಕೊಲೊಸ್ಸೆಯರ ಪುಸ್ತಕ ಎರಡನೇ ಅಧ್ಯಾಯ ಏಳನೇ ವಾಕ್ಯ ಹೇಳ್ತದೆ, ನೀವು ದೇವರ ವಾಕ್ಯದಲ್ಲಿ ಬೇರೂರಿ ಬೆಳೆದು ಭಕ್ತಿಯಲ್ಲಿ ಅಭಿವೃದ್ಧಿ ಆಗ್ರಿ. ನಿಮ್ಮ ಭಕ್ತಿ ಹಂಗೆ ಇರಬಾರ್ದು. ನಂಬಿಕೆ ನಿಮ್ಮಲ್ಲಿ ಇದ್ರೆ, ಕೇಳುವಂತ ಮನಸ್ಸಿದ್ರೆ ನೀವು ಬೇರೂರಿ ಬೆಳೆಯುತ್ತೀರಾ. ಬೇರೂರಬೇಕು. ಒಂದು ಮರ ಸ್ಟ್ರಾಂಗ್ ಹೆಂಗೆ? ಅದು ಎಷ್ಟು ಬೇರು ಕೆಳಗಡೆ ಹೋಗುತ್ತೋ ಅದರಿಂದ. ಇವಾಗ ಒಬ್ಬ ವಿಶ್ವಾಸಿ ಹೆಂಗೆ ಸ್ಟ್ರಾಂಗ್ ಅಂತ ಕೇಳಕ್ ಸಾಧ್ಯ? ಅವನು ವಾಕ್ಯಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾನೋ ಅದರಿಂದಲೇ ಅವರ ಜೀವಿತ ಸ್ಟ್ರಾಂಗ ಡೂಪ್ಲಿಕೇಟ. ಯಾರು ವಾಕ್ಯಕ್ಕೆ ಹೆಂಗ್ ಮನಸ್ಸು ಕೊಡ್ತಾರೋ, ವಾಕ್ಯಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾನೋ ಅದರಲ್ಲೇ ಅವನ ನಂಬಿಕೆ. ಹಾಲೆಲೂಯಾ, ಹಾಲೆಲೂಯಾ. ಒಂದು ನಂಬಿಕೆ ಮೆಚ್ಚಿಸುವಂತ ನಂಬಿಕೆ, ಆ ನಂಬಿಕೆ ನಮಗೆ ಬೇಕೇ ಬೇಕು. ಎರಡನೇ ನಂಬಿಕೆ ಕೇಳುವಂತ ನಂಬಿಕೆ. ಮೂರನೇ ನಂಬಿಕೆನೇ ಯೋಬನಿಗೆ.